Hi guys, welcome to Pallavi Raj YouTube channel. ಏನಿವತ್ತು ಅಂತಂದರೆ, ನನ್ನ ಫ್ರೆಂಡು ಹೊಸ ಮನೆ ಕಟ್ತಿದ್ದಾಳಲ್ಲ, ಅದ್ರದ್ದು ಇವತ್ತು ಆರ್ ಸಿ ಸಿ ಇತ್ತು. ಹಾಗಾಗಿ ನಾವೆಲ್ಲರೂ ಹೊಸ ಮನೆ ಹತ್ರ ಹೋಗಿದ್ದು. ಇದು ಬೆಳಗಿನ ವಿಡಿಯೋ. ಸುಮಾರು ಒಂದು ಹತ್ತು ಗಂಟೆ ಆಗಿತ್ತು ಅನಿಸುತ್ತೆ, ಅವಾಗ ಹೋಗಿದ್ದೆ.
ಸೈಡ್ ಬರೋದು
ಟ್ಯಾಂಕರ್ ತಗೊಂಡೋಗ ಅಲ್ಲಿ ನಿಲ್ತಾರಲ್ಲ, ನೀರ್ ಹೆಂಗ ಹಾಕೊಳ್ಳೋದು?
ಆ ಕಡೆಯಿಂದ
ಕರೆಂಟ್ ಬಂದಿಲ್ವಾ ಚಿನ್ನಮ್ಮ? ಕರೆಂಟ್ ಬಂದಿಲ್ವಾ?
ಇನ್ನೂ ಬಂದಿಲ್ಲ.
ಬರ್ತೀನಿ ಬಿಡು ಆಮೇಲೆ ಮಧ್ಯಾಹ್ನ ಮೇಲೆ. ಹಾ, ಮಧ್ಯಾಹ್ನ ಬರ್ತೀನಿ. ಇಲ್ಲ, ಸ್ನಾನದ ಮನೆ ಹಿಂದಕ್ಕಂತೆ. ಹ್ಞೂ ಹ್ಞೂ ಅದು ಅಡುಗೆ ಮನೆ, ಇದು ರೂಮು, ದೇವ್ರ ಮನೆ ಇದು. ಹ್ಞೂ.
ಬಿಟ್ಕೊಡ್ತೀವಿ ಅಂತ.
ಉತ್ತರದ ಚಂದ ವಿಡಿಯೋ ಕಾಲ್ ಮಾಡೋಣ ಮಾಡ್ತಾರೆ.
ಏನು?
ಉತ್ತರದ ಚಂದ ವಿಡಿಯೋ ಕಾಲ್ ಬರ ಮಾಡ್ತಾರೆ. ಇದು ಚಂಪಿಗೆ ಇದು ಮಾಡ್ಬಿಟ್ಟು ಕೊಡೋಣ.
ಚೆನ್ನಾಗಿ ಉಚ್ಚ ಎಲ್ಲ ಜೋರಾಗಿ ಹೊಡ್ಕೊಳವ.
ಹಾಂ, ಇದಕ್ಕೆ ಅಲ್ಲಿಗೆ ಆನ್ ಮಾಡಿಬಿಟ್ಟು ಅಲ್ಲ ಕೊಟ್ಟು
ಏ ಚೌರ್ಯ ತಾವು ಕೊಡ ಬಿಡು
ಇದು ಕಿಶನ್ ತಕಾಕು, ಕಿಶನ್ ತಗೋತೀರ ಕೊಡಲಿ ಕೊಟ್ಟು
ಕೆಳಗೆ. ಹಾಂ, ವಿಡಿಯೋ ಮಾಡಿ ಕಳಿಸ್ತೀವಿ.
ಏನ ಕದ್ದು ಹೋಯ್ತಾರೆ ಅಂತ, ಕದ್ದು ಹೋಯ್ತಾರೆ ಅಂತ.
ಏನಾರು ಹೆಚ್ಚು ಕಮ್ಮಿ ಆದರೆ ಜವಾಬ್ದಾರಿ ನೀವೇ ಅಂತ ಸಾಕ್ಷಿ ನಾನು. ಉಡಿ ಹಾಕೊಳ್ಳ ಅಲ್ಲಿಗೆ. ಆ ಕಡೆ ಅಲ್ಗೊಂದು ನೀರು ತಕೋ ಅಲ್ಗಂತ ಬರ್ತದೆ ಅದು ಹೇಳ್ತಾರೆ.
ಅವ್ವ ಸುನಿ, ಸಂಜೆ ಬರ್ ಕಳ್ಸುವ.
ಅಲ್ನಾಳ್ಯಾರ ಅವರು.
ಹ್ಞೂ, ನಮ್ಮ ಅದೇ ಮಳ್ಳು ಸಿಮೆಂಟ್ ಹೇರು ಹೇರ್ ಹೇರ್ಕೊಟ್ಟವು.
ಸಿಮೆಂಟ್ ಎಲ್ಲಿ ತರ್ತಿಲ್ಲೇ?
ಸಿಮೆಂಟ್ ಇಲ್ಲಿದೆಯಾ ಜಲ್ಲಿ ಮತ್ತೆ ಕಲ್ಲು ಪಲ್ಲು ಇದೆ ಈ ಕಡೆ ಅದ.
ಹಾಂ
ನಮ್ಮ ನಮ್ಮ ಅಣ್ಣ ತಮ್ಮ ಹುಡುಗನೆಯ ಸುಮಾರು ಹೆಲ್ಪ್ ಮಾಡೋದು ಇದು.
ಹಾಂ ಹಾಂ ಹಾಂ, ಸರಿ.
ಲೇ ಇಂದ್ರು, ಲೇ ಅಣ್ಣ ಹೋತಾಕಲ್ಲ.
ಎಲ್ಲ ಅಲ್ಲೇ ಮುಂದೆ ಅವಳೆ, ಎಲ್ಲ ಮುಂದೆ ಅವಳೆ ಅಲ್ಲೇ.
ಶ್ರಾವಣ ಮಾಸ ಆಗಿರೋದ್ರಿಂದ ನಾನೇನು ಚಿಕನ್ ಸಾಂಬಾರಲ್ಲಿ ಊಟ ಮಾಡೋಕ್ಕೆ ಹೋಗಲಿಲ್ಲ. ಬೆಳಗ್ಗೆದು ತಿಂಡಿ ಬಾತು ಮತ್ತು ಮೊಸರಿತ್ತು, ಅದನ್ನೇ ಹಾಕಿಸ್ಕೊಂಡು ತಿಂದ್ಬಿಟ್ಟು ಮನೆಗೆ ಬಂದೆ.
ಟೀ ಮಾಡ್ತಾ ಇದ್ದೀನಿ ಗೈಸ್, ಟೀ ಟೈಮ್ ಆಗಿದೆ. ಸ್ವಲ್ಪ ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಟೀ ಮಾಡ್ತಾ ಇದ್ದೀನಿ.
ಟೀ ನೋಡಿ ಗೈಸ್, ನೊರೆ ನೊರೆ ಟೀ.
ಇದಾಗಿತ್ತು ಗೈಸ್ ನನ್ನ ಇವತ್ತಿನ ವಿಡಿಯೋ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.